ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್, ಜಿ ಟಿ ನಾಟಿ ಚಿಕನ್. ನೋಡಿ ಸ್ನೇಹಿತರೆ, ಸಂಜೆ ಮೇವು ಕೋಳಿ ಕಾವು ಮುಂದುವರಿದ ವಿಡಿಯೋ ಇದು. ನಾನು ಆಗಲೇ ಒಂದು ಸಂಜೆ ಮೇವು ಕೋಳಿ ಕಾವು ಎಂಬತಕ್ಕಂಥ ಒಂದು ವಿಡಿಯೋ ಮಾಡಾಕಿದ್ದೆ. ಅಂದರೆ ರೈತರು ಫ್ರೀ ಕಾಸ್ಟಲ್ಲಿ ಕೋಳಿಯನ್ನು ಸಾಕಾಣಿಕೆ ಹೇಗೆ ಮಾಡ್ಬೋದು ಎಂಬತಕ್ಕಂಥದ್ದನ್ನು ವಿಡಿಯೋದ ಮುಖಾಂತರ ತಿಳಿಸಿದ್ದೆ. ಈ ಒಂದು ವಿಡಿಯೋದಲ್ಲಿ ನಾನು ಈ ಮುಂದುವರಿದ ಭಾಗವಾಗಿ ಈ ಒಂದು ಸಂಜೆ ಮೇವು ಕೋಳಿ ಕಾವು ಎಂಬತಕ್ಕಂಥ ವಿಡಿಯೋವನ್ನು ಮುಂದುವರಿದ ಭಾಗದಲ್ಲಿ ಹೇಳ್ತಾ ಇದ್ದೀನಿ. ಈ ನಮ್ಮ ರೈತರು ಈ ಒಂದು ಹೊಲದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾರೆ. ತದನಂತರದಲ್ಲಿ ಸಾಯಂಕಾಲ ಲೈಟಾಗಿ ಕೋಳಿಗೆ ಮೇವು ಹಾಕ್ತಾರೆ. ಸಾಲಾಗಿ ಕೋಳಿಗಳೆಲ್ಲ ಬಂದು ಮೇಯ್ತಾ ಇರ್ತವೆ. ನೋಡಿ ಎಷ್ಟು ಚೆನ್ನಾಗಿದೆ ಈ ಕೋಳಿಯ ಸಾಲು. ಈ ಒಂದು ಕೋಳಿಗಳ ಮೇವನ್ನು ಇವರು ಸಾಯಂಕಾಲ ಮಾತ್ರ ಹಾಕ್ತಾರೆ. ಓನ್ಲಿ ಸಾಯಂಕಾಲ, ಬೆಳಿಗ್ಗೆ ಇಂದ ಸಾಯಂಕಾಲದವರೆಗೆ ಫ್ರೀ ಕಾಸ್ಟಲ್ಲಿ ತೋಟದಲ್ಲಿ ಮೇಯ್ಕ ಬರೋ ಥರ ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾರೆ. ತದನಂತರದಲ್ಲಿ ಸಂಜೆ ಲೈಟಾಗಿ ಮೇವನ್ನು ಹಾಕ್ತಾರೆ. ಈ ಮುಖಾಂತರ ರೈತರು ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡಿದ್ರೆ ಹೆಚ್ಚಿನ ಆದಾಯ ದೊರೆಯುತ್ತದೆ. ಹಾಗಾಗಿ ಸ್ನೇಹಿತರೆ, ನೀವು ಕೂಡ ಈ ಫ್ರೀ ಕಾಸ್ಟ್ನಲ್ಲಿ ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡಿ ಹೆಚ್ಚಿನ ಆದಾಯವನ್ನು ಗಳಿಸಿ.